Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೆ. ಹಾಗೆ ನನ್ನ ಮಗಳು ಪಲಾವ್ ಮಾಡೋಕ್ಕೆ ಅಂತ ತರಕಾರಿ ಬಿಡಿಸ್ಕೊಡ್ತಿದ್ಲು. ಹಾಗೆ ಎಲ್ಲ ತರಕಾರಿ ಎಲ್ಲ ಬಿಡಿಸಿಟ್ಟು ಎಲ್ಲ ಕಟ್ ಮಾಡ್ತಾಯಿದ್ದೆ. ನನ್ನ ಮಗಳಿಗೆ ಇವತ್ತು ಪಲಾವ್ ಮಾಡೋದು ಹೇಳ್ಕೊಡ್ಬೇಕಂತೆ, ಅದಕ್ಕೆ ಹೆಲ್ಪ್ ಮಾಡ್ತಾಯಿದ್ದಾಳೆ ಇವತ್ತು ಬಂದು ಕುತ್ಕೊಂಡು. ಈ ಬೇಸಿಗೆಯಲ್ಲಿ ತರಕಾರಿ ಎಷ್ಟು ಫ್ರೆಶ್ ಆಗಿದ್ದರೂ ತೊಗೊಂಬಂದರು ತರಕಾರಿ ಒಂದೇ ಒಂದು ದಿನಕ್ಕೆ ಎಲ್ಲ ಬಾಡ್ಕೊಂಡು ಹೋಗ್ಬಿಡುತ್ತೆ ತರಕಾರಿ ಎಲ್ಲ, ಅಲ್ವಾ?
ಹಾಂ, ನಾನು ಹೆಲ್ಪ್ ಮಾಡ್ಕೋಬೇಕು ಆಯಿತಾ?
ಹ್ಞೂ.
ಹ್ಞೂ.
ಏನು ಹೆಲ್ಪ್ ಮಾಡಬೇಕು?
ಹ್ಞೂ, ಅಡುಗೆ ಹೆಲ್ಪು. ಇದೆಲ್ಲ ಹಾಕ್ಬೇಕಾ?
ಹ್ಞೂ.
ಫಸ್ಟ್ ಎಣ್ಣೆ ಹಾಕ್ಬೇಕಾ?
ಹ್ಞೂ.
ಆಮೇಲೆ ಅದು ಹಾಕ್ಬೇಕಾ?
ಏನು?
ಇದು.
ಹ್ಞೂ ಹ್ಞೂ.
ಆಮೇಲೆ ಇದಾ?
ಅಲ್ಲ, ಈರುಳ್ಳಿ.
ಈರುಳ್ಳಿಯಾ? ಇದು ಇದು
ಟೊಮೆಟೊ, ಕೊತ್ತಂಬರಿ, ಪುದೀನ. ಏನೇನು ಹೇಳಿದು? ಕ್ಯಾರೆಟ್.
ಕ್ಯಾರೆಟ್.
ಹ್ಞೂ, ನೌಕೋಲು.
ನಾಲ್ಕು.
ಬೀನ್ಸ್.
ಬೀನ್ಸ್ ಹಾಕ್ ಹಾಕ್.
ಹ್ಞೂ.
ಟಿಂಗ್.
ಏನದು?
ಟಿಂಗ್.
ಗ್ಯಾಸ್.
ಫಸ್ಟ್ ಆವ್ರೆ ಹಾಕಬೇಕು.
ಫಸ್ಟು ಎಣ್ಣೆ ಹಾಕಬೇಕು.
ಹಾಂ, ಆಮೇಲೆ ಬೀನ್ಸ್.
ಅಲ್ಲ, ಎಣ್ಣೆ ಕಾಯಬೇಕು.
ಹಾಂ, ಆಯಿತು. ಎಣ್ಣೆ ಕಾಯ್ಬೇಕಾ?
ಹ್ಞೂ.
ದೃಷ್ಟಿ ಮತ್ತೆ
ಹ್ಞೂ, ಇನ್ನೇನು ಮಾತು ಮಾಡಿಸ್ತಾ ಇಲ್ಲ ಅಮ್ಮನು ಅಮ್ಮನು ಸ್ವಲ್ಪ ಇದಾಕ್ಬೇಕಾ? ಆಮೇಲೆ ಮ ನಾನೇ ಹಾಕ್ತೀನಿ. ಕೊಡು ಕೊಡು.
ಸಾಸಿವೆ.
ಸರಿ.
ಸಾಕು ಇಲ್ಲ.
ಚಾಕ ಅಲ್ಲಿ ಅಲ್ಲಿ ಮಾ ಕಾಯ್ತು ಮಾ.
ಸಾಸಿವೆ.
ಸಾಸಿವೆ ಆದ್ಮೇಕ ಇದಾ?
ಚಿಟಪಟ ಅನ್ನಬೇಕು.
ಚಿಕ್ಕಪಟ್ಟಣ ಹಾಕ್ಬೇಕಾ?
ಹ್ಞೂ.
ಇವಾಗ ಹಾಕ್ಲಾ?
ಅದು ಸಾಸಿವೆ ಸೌಂಡ್ ಬರ್ತದೆ ಚಿಟಪಟ ಅಂತ.
ಬಂತಲ್ಲ.
ಎಲ್ಲಿ ಬಂತು?
ಸ್ವಲ್ಪ ಬರ್ತೈತಿ.
ಎಣ್ಣೆ ಇರ್ತದೆ, ಹುಷಾರು.
ಏನದು?
ಬಿಡು.
ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ.
ಒಂದು ಹತ್ಕೊಳೋದು.
ಹ್ಞೂ ಇದು ಹಾಕೋ ತರಕಾರಿ ಇವಾಗ ಹ್ಞೂ ತೊಳೆದ್ಬಿಟ್ಟು.
ಹಾಕ್ಲಾ?
ಹ್ಞೂ ನೀರು ಸೋ ಕಟ್ ಮಾಡಿ ಇಟ್ಕೊಂಡಿರೋ ತರಕಾರಿ ಕ್ಯಾರೆಟು, ನೌಕಲು, ಬೀನ್ಸು ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ.
ನಾನಾ?
ನೋಡಿ ಇವಾಗ ಶುಂಠಿ ಬೆಳ್ಳುಳ್ಳಿ
ಹ್ಞೂ
ಹಾಕ್ಕೊಂಡು
ನಾನು ಹಾಕ್ಬೇಕು ಇವಾಗ.
ಇವಾಗ ಟೊಮೆಟೊ.
ಹ್ಞೂ ಹ್ಞೂ ಇದು ನಾನು ಹಾಕ್ಲಾ?
ಅದು ಆಮೇಲೆ.
ಇದು ಹಾಕಲ್ಲ ಆಮೇಲೆ ನಾನು.
ಹ್ಞೂ ತರಕಾರಿ, ಶುಂಠಿ ಬೆಳ್ಳುಳ್ಳಿ ರುಬ್ಬಿಟ್ಕೊಂಡಿರೋದೆಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಖಾರಕ್ಕೆ ಅಂತ ಒಂದು ಅರ್ಧ ಚಮಚ ಅಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಎಲ್ಲದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಹಾಕಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಹುರ್ಕೊಂಡಾದ್ಮೇಲೆ ಅದಕ್ಕೆ ಆಗಲೇ ಅಕ್ಕಿ ತೊಳೆದಿಟ್ಟಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈ ಮಸಾಲೆ ಇದೆಲ್ಲ ತರಕಾರಿ ಎಲ್ಲನೂ ಅದ್ರ ಜೊತೆಗೆ ಒಂದು ಐದು ನಿಮಿಷ ಹುರ್ಕೊಬೇಕು. ಮಸಾಲೆ ಹಾಕಿರೋದೆಲ್ಲ ಅಕ್ಕಿ ಅನ್ನಕ್ಕೆ ಹಿಡ್ಕೊಳ್ಳುತ್ತೆ ಅಂತ ಅಷ್ಟೇ. ಒಂದು ಐದು ನಿಮಿಷ ಹುರ್ಕೊಂಡಾದ್ಮೇಲೆ ಅದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ವಿಸಿಲೇನು ಹಾಕ್ಸಲ್ಲ, ಪ್ಲೇಟು ಕುಕ್ಕರ್ ಪ್ಲೇಟ್ ಹಾಕ್ಬಿಟ್ಟು ವಿಸಿಲ್ ಹಾಕ್ಸಲ್ಲ, ಹಾಗೇ ಓಪನ್ ಪ್ಯಾನಲ್ಲಿ ಮಾಡ್ಕೊತಾ ಇರೋದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊತಾ ಇದ್ದೀನಿ.
ನೀರೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡಿ ಈ ಥರ ಚೆನ್ನಾಗಿ ಕುದಿ ಬರಬೇಕು. ಒಂದೆರಡು ಕುದಿ ಬಂದಮೇಲೆ ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಹಾಗೆ ಬಿಡಬೇಕು. ಫ್ಲೇಮ್ ಮಾಡಿ ಒಂದು ಐದು ನಿಮಿಷ ಬಿಟ್ಟಾದಮೇಲೆ ನೋಡಿ ನೀರೆಲ್ಲ ಹಿಂಕ್ಕೊಂಡು ಅಕ್ಕಿ ಒಂದು ಏಯ್ಟಿ ಪರ್ಸೆಂಟ್ ಬೆಂದಿದೆ.
ಇದರಲ್ಲಿ ಬಾಕ್ಸ್ ಬಾಕ್ಸ್ ಬೇಕಾ?
ಇವಾಗ ನೋಡಿ ಈ ಥರ ತಟ್ಟೆ ಒಂದು ಮುಚ್ಚಿಬಿಟ್ಟು ಅದರ ಮೇಲೆ ಭಾರವಾಗಿರೋದೇನಾದರೂ ಇಟ್ಬಿಟ್ರೆ ಒಂದು ಐದು ನಿಮಿಷ ಚೆನ್ನಾಗಿ ದಮ್ ಆಗುತ್ತೆ. ಆಮೇಲೆ ನೋಡಿ ಯಾವ ಥರ ಆಗಿದೆ ರೈಸು ಅಂತ. ಪಲಾವು ಚೆನ್ನಾಗಾಗಿದೆ. ಪಲಾವು ಅನ್ನ ಉಡಿ ಉಡಿಯಾಗಿ. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಮಧ್ಯಾಹ್ನದಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಮಗಳು ಇವತ್ತು ಮಧ್ಯಾಹ್ನಕ್ಕೆ ಬಂದಳು. ಇವತ್ತು ಲಾಸ್ಟ್ ಇತ್ತು ಎಕ್ಸಾಮು, ಅದಕ್ಕೆ ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಬೇಗ ಕರ್ಕೊಂಡು ಬಂದೆ ಒಂದು ಗಂಟೆಗೆ. ಬಂದಮೇಲೆ ಮನೇಲಿ ಬೆಳಗ್ಗೆ ಪಲಾವ್ ಮಾಡಿದ್ನಲ್ಲ ಅದೇ ಇತ್ತು ಒಂದು ಸ್ವಲ್ಪ, ಅದಕ್ಕೆ ಮೊಸರು ಹಾಕ್ಕೊಂಡು ಊಟ ಮಾಡ್ತಾಯಿದ್ಲು. ನನ್ನ ಮಗ ನಿದ್ದೆ ಮಾಡಿಬಿಟ್ಟಿದ್ದ. ಫ್ಯಾನು ಓಡ್ತಾಯಿತ್ತು, ಆಟ ಆಡ್ತಾಯಿದ್ದ. ಈರುಳ್ಳಿ ನಾನೆಲ್ಲ ಈರುಳ್ಳಿ ಬಿಡಿಸ್ಕೊತಾ ಇದ್ದೆ, ಆಟ ಆಡ್ತಾಯಿದ್ದ, ಹಾಗೇ ನಿದ್ದೆ ಮಾಡಿಬಿಟ್ಟಿದ್ದ. ಎತ್ತಿ ಮೇಲೆ ಮಲಗ್ಸೋಣ ಅಂದರೆ ಮತ್ತೆ ಎದ್ಬಿಡ್ತಾನೆ, ಗಲಾಟೆ ಮಾಡ್ತಾನೆ ಅಂತೇಳಿ ಅಲ್ಲೇ ಮಲ್ಕೊಳ್ಳಿ ಅಂತ ಬಿಟ್ಟಿದ್ದೆ. ನಿದ್ದೆ ಮಾಡ್ತಾಯಿದ್ದೆ. ನಾನು ಅಷ್ಟರಲ್ಲಿ ಈರುಳ್ಳಿ ಎಲ್ಲ ಎತ್ತಿ ಬುಟ್ಟಿಗೆ ಹಾಕ್ಕೊತಾ ಇದ್ದೆ. ಒಂದು ಸೈಡಿಗೆಲ್ಲ ಈರುಳ್ಳಿ ಇಟ್ಟೆ. ಇದು ಕಾರ್ಡ್ಬೋರ್ಡ್ ಶೀಟ್ ಬರುತ್ತಲ್ಲ, ಅದಕ್ಕೆ ಕೆಳಗಡೆ ಹಾಕ್ಬಿಟ್ಟು ನೋಡಿ ಈ ಥರ ಒಂದು ಸೈಡಿಗೆ ಈರುಳ್ಳಿ ಇಟ್ಬಿಟ್ಟು ಇನ್ನೊಂದು ಅರ್ಧಕ್ಕೆ ಒಂದು ಸ್ವಲ್ಪ ನೋಡಿ ಈ ಥರ ಕಾರ್ಡ್ಬೋರ್ಡ್ ಶೀಟ್ ಇಟ್ಬಿಟ್ಟು ಅದಕ್ಕೆ ನೆಕ್ಸ್ಟು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ ಅರ್ಧ ಮಾಡಿಬಿಟ್ಟು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡೂ ಮಿಕ್ಸ್ ಆಗಿಬಿಟ್ರೆ ಎತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಈ ಥರ ಮಾಡ್ಕೊತಾ ಇದ್ದೆ. ನಿಮ್ಮ ಮನೇಲೂ ಈ ಥರ ದೊಡ್ಡದಾಗಿ ಫ್ರಿಜ್ಜದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕೋದು ಕೆಳಗಡೆ ಇದಿರುತ್ತಲ್ವ, ಅದರಲ್ಲಿ ಈ ಥರ ಮಾಡ್ಕೊಳ್ಳಿ. ನೋಡಿ ಕಾರ್ಡ್ಬೋರ್ಡ್ ಶೀಟು ಹಿಂಗೆ ಸೆಂಟ್ರಿಗೆ ಇಟ್ಬಿಟ್ಟು ಒಂದು ಕಡೆ ಈರುಳ್ಳಿ ಮತ್ತು ಒಂದು ಕಡೆ ಬೆಳ್ಳುಳ್ಳಿ ಹಾಕಿಟ್ರೆ ನೀಟಾಗಿ ಕಾಣುತ್ತೆ ಮತ್ತು ಬೇಗನೂ ಕೈಗೆ ಸಿಗುತ್ತೆ ಈರುಳ್ಳಿ ತಗೊಳ್ಳೋಕ್ಕೆ. ಮತ್ತು ನೋಡಿ ಈ ಕಡೆ ಇನ್ನೊಂಚೂರು ಜಾಗ ಇತ್ತು, ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಹಾಕ್ಕೊಳ್ಳೋಕ್ಕೆ ಅಂತೇಳ್ಬಿಟ್ಟು ನೋಡಿ ಈ ಥರ ಇನ್ನೊಂದು ಕಾರ್ಡ್ಬೋರ್ಡ್ ಶೀಟ್ ಇಟ್ಬಿಟ್ಟು ಹಾಕ್ಕೊಂಡಿದ್ದೆ.
ಎತ್ತಿಟ್ಟಾದಮೇಲೆ ಒಂದು ರೆಸಿಪಿ ಮಾಡಬೇಕಿತ್ತು. ನನ್ನ ಮಗಳಿಗೆ ಐಸ್ ಕ್ರೀಮ್ ಬೇಕಂತ last time banana ice cream ಮಾಡಿದ್ದೆ, ಅದು ಬಾ ಐಸ್ ಕ್ರೀಮ್ ಮಾಡಿಕೊಡಮ್ಮ ಅಂತ ಕೇಳಿದ್ಲು. ಬಾಳೆಹಣ್ಣು ಖಾಲಿಯಾಗಿತ್ತು, ಕರ್ಬೂಜ ಹಣ್ಣಿತ್ತಲ್ಲ ಜ್ಯೂಸ್ ಮಾಡಿಕೊಡ್ತೀನಿ ಅಂದೆ. ಬೇಡಮ್ಮ ಐಸ್ ಕ್ರೀಮೇ ಬೇಕು ಅಂದ್ಲು. ಅದಕ್ಕೆ ಇದರಿಂದನೇ ಟ್ರೈ ಮಾಡೋಣ ಹೇಗೆ ಬರುತ್ತೆ ಅಂತೇಳ್ಬಿಟ್ಟು ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಎರಡು ಕರ್ಬೂಜ ಹಣ್ಣು ಇತ್ತಲ್ಲ, ಅದನ್ನು ಈ ಥರ ಕಟ್ ಮಾಡಿಬಿಟ್ಟು ಅದರೊಳಗಡೆ ಇರೋ ಬೀಜ ಎಲ್ಲ ತೆಕ್ಕೊತಾ ಇದ್ದೀನಿ. ನೋಡಿ, ಎಲ್ಲದು ಬೀಜ ತೆಗೆದು ಈ ಥರ ಇಟ್ಕೊಂಡಾದ್ಮೇಲೆ ಮಿಕ್ಸಿ ಜಾರ್ಗೆ ಸಿಪ್ಪೆ ಎಲ್ಲ ನೋಡಿ, ಸಿಪ್ಪೆ ಮೇಲ್ಗಡೆ ಇರಿದೆ ಅಲ್ವಾ, ಅದಕ್ಕೆ ಒಂದು ಚಮಚ ಹಾಕ್ಬಿಟ್ಟು ನೋಡಿ ಈ ಥರ ನೀಟಾಗಿ ತೆಕ್ಕೊಬೋದು. ನೋಡಿ, ಈ ಥರ ಹಾಕ್ಕೊಂಡಾದ್ಮೇಲೆ ಮಿಕ್ಸಿ ಜಾರ್ಗೆ ಬೇಕಿದ್ರೆ ನೀವು ಹಾಲು ಹಾಕ್ಕೊಬೋದು. ಇದಕ್ಕೆ ಚೆನ್ನಾಗಿ ಕಾಯಿಸ್ಬಿಟ್ಟು ಸ್ವಲ್ಪ ಹಾಲು ಗಟ್ಟಿ ಹಾಲು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲ ಹಾಲೇನು ಬಳಸ್ತಾ ಇಲ್ಲ. ನೋಡಿ, ಈ ಥರ ಬಾದಾಮಿ ಇದೆಯಲ್ಲ, ಬಾದಾಮಿಯಲ್ಲೂ ಅಷ್ಟೇ ನೆನೆಸ್ಬಿಟ್ಟು ಅದನ್ನು ರುಬ್ಬಿಟ್ಟು ಹಾಲು ತೆಗೆದ್ಬಿಟ್ಟು ಹಾಕ್ಕೊಬೋದು. ಅದು ಜಾಸ್ತಿ ಪ್ರೊಸೆಸ್ ಅಂತೇಳಿ ನಾನು ಈ ಥರನೇ ಹಾಗೆ ಹಾಕ್ಕೊತಾ ಇದ್ದೀನಿ. ಹಾಲು ಹಾಲೇನು ಹಾಕ್ದೇನೆ ಬಾದಾಮಿನೇ ಹಾಕ್ಕೊಂಡು ಮತ್ತು ರುಬ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಖರ್ಜೂರ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಬೆಲ್ಲ ಸಕ್ಕರೆ ಏನು ಬಳಸಿಲ್ಲ, ಖರ್ಜೂರ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಸಕ್ಕರೆ ಹಾಕ್ಕೊಬೋದು. ನೋಡಿ, ಈ ಥರ ರುಬ್ಕೊಂಡಾದ್ಮೇಲೆ ನೋಡಿ ಈ ಥರ ಆಗಿದೆ, ಗಟ್ಟಿಯಾಗಿ ಇದೆಯಲ್ವಾ, ಅದನ್ನು ಒಂದು ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಪೇಸ್ಟ್ ಮಾಡ್ಕೊಂಡು ಈ ಥರ ಬಾಕ್ಸ್ಗೆ ಹಾಕ್ಕೊಂಡಾದ್ಮೇಲೆ ಆಗಲೇ ಒಂದು ಸ್ವಲ್ಪ ಹಣ್ಣು ಇತ್ತಲ್ಲ ಕರ್ಬೂಜ ಹಣ್ಣು, ಅದನ್ನು ನೋಡಿ ಈ ಥರ ಸಣ್ಣ ಸಣ್ಣಗೆ ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೆ ಒಂದು ಬೌಲಲ್ಲಿ. ಅದನ್ನು ಸೇರಿಸ್ಕೊತಾ ಇದ್ದೀನಿ. ಐಸ್ ಕ್ರೀಮ್ ಥರ ತಿನ್ನುವಾಗ ಬಾಯಿ ಬಾಯಿ ಬಾಯಿಗೆ ಸಿಗುತ್ತಲ್ವ, ಚೆನ್ನಾಗಿರುತ್ತೆ ಅಂತ. ಅದರ ಜೊತೆಗೆ ಬಾದಾಮಿ ಒಂದು ಬೌಲ್ ಬಾದಾಮಿ ತೊಗೊಂಡಿದ್ನಲ್ಲ, ಅದರಲ್ಲಿ ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಅದನ್ನು ನೋಡಿ ಈ ಥರ ಮೇಲ್ಗಡೆಯಿಂದ ಹಾಕ್ಕೊಂಡು ಹಾಕ್ಕೊಂಡಾದ್ಮೇಲೆ ನೋಡಿ ಈ ಥರ ಕಾಣಿಸ್ತಾ ಇದೆ. ಇದನ್ನು ಮುಚ್ಚಿಬಿಟ್ಟು ಒಂದು ಏಯ್ಟ್ ಅವರ್ಸು ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಸೆಟ್ಟಾಗಿರುತ್ತೆ. ನಾನು ಇದೆಲ್ಲ ಮಾಡಿ ಫ್ರಿಜ್ಗೆ ಇಡೋಷ್ಟರಲ್ಲಿ ಎರಡು ಗಂಟೆ ಆಗಿತ್ತು ಮಧ್ಯಾಹ್ನ. ನೈಟು ಒಂದು ನೈನ್ ಓ ಕ್ಲಾಕ್ ಅಷ್ಟೊತ್ತಿಗೆ ನೋಡಿ ಫುಲ್ ಸೆಟ್ಟಾಗಿದೆ.
ಫ್ರೂಟ್ಸ್ ಐಸ್ ಕ್ರೀಮ್ ಮಕ್ಳಿಗೂ ಹೆಲ್ತಿಗೆ ಒಳ್ಳೆಯದು. ಫ್ರೂಟ್ಸ್ ತಿನ್ನಲ್ಲ, ಬಾದಾಮಿ ತಿನ್ನಲ್ಲ. ನಮ್ಮ ಮನೇಲಿ ಏನು ಮಾಡ್ತಾಳೆ ಗೊತ್ತಾ ನನ್ನ ಮಗಳು, ಬಾದಾಮಿ ಕೊಟ್ಟರೆ ತಿನ್ನೋದಿಲ್ಲ. ಅದಕ್ಕೆ ಈ ಥರ ಹೋಮ್ ಮೇಡ್ಡು ಎಲ್ಲ ಮನೇಲೇ ಇರೋದೆಲ್ಲ ಐಟಮ್ಸ್ ಎಲ್ಲ ಹಾಕಿ ಮಾಡಿಕೊಟ್ರೆ ತಿಂತಾರೆ, ಚೆನ್ನಾಗೂ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.